ಎಸ್, ಆತ್ಮೀಯ ಶಿಕ್ಷಕರಿಗೆ ನಮಸ್ಕಾರಗಳು. Karnataka Academyಯಲ್ಲಿ ನಡೆಯುವ ಸ್ಟೋರ್ ಪ್ಯಾಕೇಜಸ್ಗಳನ್ನು ಸಿಂಗಲ್ ಆಗಿ ಯಾವ ರೀತಿಯಾಗಿ ಸೇರ್ಕೋಬೇಕು ಹಾಗೂ TET, GPSTR, HSTR ಬೇರೆ ಬೇರೆ ಕೋರ್ಸ್ ಇರುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಸೇರ್ಕೋಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು Karnataka Academy ಆ್ಯಪನ್ನು ನೀವು ಡೌನ್ಲೋಡ್ ಮಾಡಬೇಕು. ಈಗ ನಾನಿಲ್ಲಿ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಕೊಟ್ಟೆ. ಸೊ ಇನ್ಸ್ಟಾಲ್ ಆಗ್ತಾಯಿದೆ. ಎಸ್, ಈ ರೀತಿಯಾಗಿ ಇನ್ಸ್ಟಾಲ್ ಆದಮೇಲೆ ಒಂದು ಆಪ್ಷನ್ ಕೇಳುತ್ತೆ ಇಲ್ಲಿ ಓಪನ್ ಅಂತೇಳಿ. ನೀವು ಇಲ್ಲಿ ಓಪನ್ ಅಂತ ಕೊಡಬೇಕು. ಓಕೆ, ಸೊ ಇದಾದಮೇಲೆ ಇಲ್ಲಿ Karnataka Academy get started ಅಂತ ಬರುತ್ತೆ, ಸ್ಟಾರ್ಟ್ your dream journey ಅಂತಿದೆ. ಸೊ ಇಲ್ಲಿ ಬೇರೆ ಬೇರೆ ಸ್ಲೈಡ್ಸ್ಗಳು ಕೂಡ ಇದ್ದಾವೆ. ನೀವು ಇದನ್ನು ರೈಟ್ ಸ್ವೈಪ್ ಮಾಡ್ತಾ ನೋಡ್ತಾ ಹೋಗ್ಬೋದು ಈ ರೀತಿಯಾಗಿ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಇದಾದಮೇಲೆ ನೋಟಿಫಿಕೇಷನ್ಸನ್ನು ಅಲೋ ಅಂತ ಕೊಡಿ. ಅಂದರೆ ಯಾವುದೇ ಕ್ಲಾಸ್ ನಡೆದ್ರು ನಿಮಗೆ ಇಲ್ಲಿ ಟೆಸ್ಟ್ ನಡೆದ್ರು ಅದು ಅಪ್ಡೇಟ್ ಆಗಿರುತ್ತೆ. ಅಲೋ ಅಂತ ಕೊಟ್ಟ ಮೇಲೆ ಈಗ ಅಲ್ಲಿ ಎರಡು ಆಪ್ಷನ್ಸ್ ಇದ್ದಾವೆ. ಸೈನ್ ಅಪ್ ವಿತ್ ಗೂಗಲ್ ಅಂತ ಇದೆ, sign up with OTP, email OTP ಅಂತ ಇದೆ. ಈಗ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ನೀವು ಸೈನ್ ಅಪ್ ಮಾಡ್ಕೋಬೇಕು, sign up with email OTP ಅಂತೇಳಿ. ಸೊ ಇಲ್ಲಿ ನೀವು ನೇಮ್ ಹಾಕ್ತೀರಿ. ಫಾರ್ ಎಕ್ಸಾಂಪಲ್ ಈಗ ನಾನು ಒಂದು ನೇಮನ್ನು ಇಲ್ಲಿ ಹಾಕ್ತೀನಿ ಅಂತ ಇಟ್ಕೊಳ್ಳಿ, ಯಾವುದು ಸಂಜೀವ್ ಅಂಥೇಳಿ. ಓಕೆ, ಸಂಜೀವ್. ಆಮೇಲೆ ಸಂಜೀವ್ ಸರ್ ಇಮೇಲ್ ಐಡಿಯನ್ನು ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಹಾಕ್ತೀನಿ, sanjeev@gmail.com ಅಂತೇಳಿ, gmail.com ಅಂತೇಳಿ ಹಾಕಿದೆ. ಸೊ ಇದಾದಮೇಲೆ ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ನೆಕ್ಸ್ಟ್ ಪ್ರೊಸೆಸ್ ಅಂತ ಕೊಡ್ತೀರಿ. ಓಕೆ, ನೆಕ್ಸ್ಟ್ ಅಂತ ಕೊಟ್ಟಾಗ ಏನಾಗುತ್ತಂದರೆ ಮೇಲ್ ಐಡಿಗೆ ಒಂದು OTP ಹೋಗಿರುತ್ತೆ. ಓಕೆ, ಆ OTP all ಮೇಲ್ಸಲ್ಲಿ ಬಂದಿರ್ಬೋದು, ಅಥವಾ ನಿಮಗೆ ಡ್ರಾಪ್ ಬಾಕ್ಸಲ್ಲಿ ಬಂದಿರ್ಬೋದು, ಅಥವಾ ಸ್ಪ್ಯಾಮ್ ಅಂತ ಒಂದು ಇರುತ್ತೆ ಅಲ್ಲಿ ಬಾಕ್ಸು ಇಮೇಲ್ ಜಿಮೇಲಲ್ಲಿ ಅಲ್ಲಿ ಬಂದಿರುತ್ತೆ. ಸೊ ಆ ಇಮೇಲ್ OTPಯನ್ನು ಆ್ಯಸ್ it is ಏನು ಮಾಡಬೇಕು ಇಲ್ಲಿ ನೀವು, ಈಗ ನಾನು ಇಲ್ಲಿ ಟೈಪ್ ಮಾಡಿದೆ ಅಂತ ಇಟ್ಕೊಳ್ಳಿ. ಸೊ ರಾಂಗ್ ಇದ್ದರೆ ರಾಂಗ್ ಅಂತ ತೋರಿಸುತ್ತೆ, ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ತೋರಿಸುತ್ತೆ. ಇದಾದಮೇಲೆ ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಫೈನಲ್ ಸ್ಟೆಪ್ಪಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಬಂದಾಗ ಈ ರೀತಿಯಾಗಿ ನಿಮಗೆ ಕೋರ್ಸ್ ಪೇಜು ಓಪನ್ ಆಗುತ್ತೆ. ಇದು ಈಗಾಗಲೇ ಗೊತ್ತಿರುವ ಹಾಗೆ ನೀವು HSTR, GPSTR ಸೇರ್ಕೋಬೇಕಾಗಿದ್ದರೆ 4 ಮಂತ್ಸು ಇದನ್ನು ಯೂಸ್ ಮಾಡಿ. 1 ಇಯರ್ ಸೇರ್ಕೋಬೇಕಾಗಿತ್ತಂದರೆ ಇದನ್ನು ಯೂಸ್ ಮಾಡ್ಬೋದು, ಅಥವಾ 4 ಮಂತ್ಸ್ ಮ್ಯಾಥಮೆಟಿಕ್ಸ್ ಸೈನ್ಸ್ ಸೇರ್ಕೋಬೇಕಾಗಿತ್ತಂದರೆ ಇದನ್ನು ಯೂಸ್ ಮಾಡ್ಬೋದು. ಗ್ರಾಮಾಡಳಿತ ಸೇರ್ಕೋಬೋದಾಗಿತ್ತಂದರೆ ಇದನ್ನು ಯೂಸ್ ಮಾಡ್ಬೋದು. ಸೊ ಈಗ ನೀವು ಡೈರೆಕ್ಟಾಗಿ PSYCHOLOGY COURSE ಅಷ್ಟೇ ಸಪ್ರೇಟಾಗಿ ಸೇರ್ಕೋಬೇಕಾಗಿದೆ ಅಂದರೆ ಸ್ಟೋರ್ ಕೋರ್ಸ್ ಅಂತ ಇರುತ್ತೆ ನೋಡಿ, ಇಲ್ಲಿಗೆ ಬರಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಾನು ಆಲ್ರೆಡಿ ಜಾಯ್ನ್ ಆಗಿದೆ ಅಂದಮೇಲೆ ನನಗೆ ಇಲ್ಲಿ ಜಾಯ್ನ್ ಅಂತ ತೋರಿಸ್ತಾ ಇದೆ, ಕಂಟಿನ್ಯೂ ಅಂತ ತೋರಿಸ್ತಾ ಇದೆ. ಇಲ್ಲಾಂದರೆ ನಿಮಗೆ ಇಲ್ಲಿ ಜಾಯ್ನ್ ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ನೀವು ಜಾಯ್ನ್ ಆಗಿ, ಫಾರ್ ಎಕ್ಸಾಂಪಲ್ ಈಗ MCQ test series ಇದೆ ಪ್ರೇಮಾ ಮೇಡಮ್ದು, ಹೋಲ್ ಸೋಷಿಯಲ್ ಸೈನ್ಸ್ ಮೇಲೆ 6 to 12 901 ಜನ ಈಗಾಗಲೇ ಜಾಯ್ನ್ ಆಗಿದ್ದಾರೆ. ಸೊ ಶೈಕ್ಷಣಿಕ ಮನೋವಿಜ್ಞಾನ 940 ಜನ ಈಗಾಗಲೇ ಜಾಯ್ನ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಗ್ರಾಮಾಡಳಿತ ಅಧಿಕಾರಿ 281 ಜನ. ಸೊ ಈಗ ನಾವು ನೋಡ್ತಾ ಬರ್ತೀವಿ ಇಲ್ಲಿ. ಅದೇ ರೀತಿಯಾಗಿ ಇಲ್ಲಿ TET ಬ್ಯಾಚಸ್ಗಳು ಕೂಡ ಇದ್ದಾವೆ. ರೆಫರಲ್ ಕೋಡ್ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಓಕೆ, ರೆಫರಲ್ ಕೋಡ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಡಿಸ್ಕೌಂಟ್ ಸಿಗ್ತಕ್ಕಂಥದ್ದು. ಸೊ ಇದು ಕೂಡ ನಾನು ಜಾಯ್ನ್ ಆಗಿದ್ದೇನೆ ಅಂದಮೇಲೆ ಏನು ಮಾಡ್ತಾ ಇದೆ ಅಂದರೆ ಕಂಟಿನ್ಯೂ ನನಗೆ ತೋರಿಸ್ತಾ ಇದೆ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಂಟಿನ್ಯೂ ಆಪ್ಷನ್ ಇದೆಯಲ್ಲ, ಇಲ್ಲಿ ಏನು ತೋರಿಸುತ್ತೆ, ಜಾಯಿನ್ ಅಥವಾ ಬೈ now ಅಂತ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ಚಾಪ್ಟರ್ ವೈಸ್ ಏನಾಗುತ್ತೆ ಅಂದರೆ ಹೋಲ್ ಸಿಲೆಬಸ್ ನಿಮಗೆ ಸಿಗುತ್ತೆ ಇಲ್ಲಿ PSYCHOLOGY. So ಒಂದೂವರೆ ತಿಂಗಳಲ್ಲಿ ಇಡೀ ಒಂದು ಸಿಲೆಬಸ್ ನೀವು ನೋಡ್ಕೊಳ್ಬೋದು. ಈಗಾಗಲೇ ಕಲಿಕೆ ಸಿದ್ಧಾಂತಗಳಲ್ಲಿ ಸ್ಕಿನ್ನರ್ ಅವರವ್ರಿಗೆ ಕಂಪ್ಲೀಟ್ ಆಗಿದೆ. ಇನ್ನು ಮಿಕ್ಕಿದ ಟಾಪಿಕ್ಗಳು ಕೂಡ ನಿಮಗೆ ಎಲ್ಲನೂ ಸಿಲೆಬಸ್ಸಲ್ಲಿ ಕವರ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಜಾಯ್ನ್ ಆಗ್ಬೋದು. ನೀವು ಜಾಯ್ನ್ ಆಗಲಿಕ್ಕೆ ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಏನು ಮಾಡ್ಬೋದು ಅಂದರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಅಲ್ಲಿ ನಿಮಗೆ ತಿಳಿಸ್ತೀವಿ. 9980877296 ಈ ನಂಬರ್ಗೂ ಕೂಡ ನೀವು ಪೇ ಮಾಡಿ ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದರೆ ಜಾಯಿನ್ ಆಗ್ಬೋದು. Thank you.